ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಟೀ ಆಯ್ತಾ? ಹಾಗಿದ್ರೆ welcome back to Chiguru. ಇವತ್ತಿನ ವಿಶೇಷ ಏನಂದರೆ, ಪ್ರಮುಖವಾಗಿ ನಾವು ರೀಸೆಂಟಾಗಿ ಒಂದು ಎರಡು ಮೂರು ದಿನದಿಂದ ಒಂದು ನ್ಯೂಸ್ ಕೇಳ್ತಾ ಇದ್ದೀವಿ, ರಿಕ್ರೂಟ್ಮೆಂಟ್ ಬಗ್ಗೆ ಕೇಳ್ತಾ ಇದ್ದೀವಿ. ಆದಷ್ಟು ಬೇಗ ಏನು ಪರಮೇಶ್ವರ, ಹೋಮ್ ಮಿನಿಸ್ಟರ್ ಅಂತ ಪರಮೇಶ್ವರ್ ಏನು ಹೇಳಿದ್ದಾರೆ, ರಿಕ್ರೂಟ್ಮೆಂಟನ್ನು ಶುರು ಮಾಡ್ತೀನಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡೋಕ್ಕೆ ಒತ್ತಾಯ ಕೂಡ ಇದೆ. ಸೊ ಹಾಗಾಗಿ ಆಲ್ಮೋಸ್ಟ್ ಮುಗಿಯಕ್ಕೆ ಬಂದಿದೆ ಪ್ರತಿಯೊಂದು ಕೂಡ. ಇಂಟರ್ನಲ್ ರಿಸರ್ವೇಷನ್ದು ರಿಪೋರ್ಟ್ ಏನಿದೆ ಅದು ಕೂಡ ಬೇಗ ಬರೋ ಚಾನ್ಸಸ್ ಇದೆ. ಹಾಗೆ ರಿಕ್ರೂಟ್ಮೆಂಟ್ ಬಗ್ಗೆ ಎಲ್ರಿಗೂ ಇವನ್ ಗೌರ್ಮೆಂಟ್ ಕೂಡ ಪ್ರೆಷರ್ ಇದೆ, ನಾವು ಪ್ರೆಷರ್ ಹಾಕಬೇಕು. ಬಿಜಾಪುರದಲ್ಲಿ ಮೊನ್ನೆ ಸ್ಟ್ರೈ ನಿನ್ನೆ ಸ್ಟ್ರೈಕ್ ಆಯ್ತು ಅನ್ಕೋತೀನಿ. ಸೊ ಆ ಸ್ಟ್ರೈಕ್ ಕೂಡ ಏನಿದೆ ಈ ಕಂಟಿನ್ಯೂಟಿ ಆಗಿ ಯಾ ಏನು ಪ್ರೆಷರ್ ಗ್ರೂಪ್ ಆಗಿ ವರ್ಕ್ ಮಾಡಿ, ಎಲ್ಲ ಸ್ಟೂಡೆಂಟ್ಸು ನಿಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ಒಂದು ಕಡೆಯಿಂದ ಗೌರ್ಮೆಂಟಿಗೆ ಪ್ರೆಷರ್ ಹಾಕೋಣಂತ, ಅದರ ಜೊತೆಗೆ ನಿಮಗೆ ನೀವೇ ಪ್ರೆಷರ್ ಹಾಕೋಬೇಕು. ಯಾಕಂದರೆ ಒಂದು ವೇಳೆ ಕಾಲ್ಫಾರ್ಮ್ ಆದರೆ ನೀವು ಎಕ್ಸಾಮ್ ಕ್ಲಿಯರ್ ಮಾಡ್ತೀರಾ ಇಲ್ವಾ, ಅದು ಮ್ಯಾಟ್ರ್ ಆಗುತ್ತೆ. ಆಯ್ತಪ್ಪ, ಕಾಲ್ಫಾರ್ಮ್ ಆಯಿತು, ನೀವು ಇನ್ನೂ ಕುತ್ಕೊಂಡ್ಬಿಟ್ಟು ಹಾಗೆ ಸುಮ್ಮನೆ ಕಾಲಿಗೆ ಹೋಗ್ಬಿಟ್ಟು ಎಕ್ಸಾಮ್ ಬರಿತೀನಿ ಪಾಸ್ ಆಗ್ತೀನಿ, ಇಲ್ಲ. ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಇದೆ. ಸೊ ಕಾಂಪಿಟೇಷನ್ ಇದೆ ಅಂದಮೇಲೆ ನಿಮ್ಮ ಎಫರ್ಟ್ ಕೂಡ ಜಾಸ್ತಿ ಆಗಬೇಕಾಗತ್ತೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಕೊಟ್ಟರೆ ನಿಮ್ಮ ಚಾನ್ಸಸ್ ಇರುತ್ತೆ. ಓಕೆ, ಅದಕ್ಕೋಸ್ಕರ ಆ ಒಂದು ಪ್ರಿಪ್ರೇಷನನ್ನು ಸ್ಪೀಡಪ್ ಮಾಡಿ, ಇನ್ನೂ ಕೂಡ ನಿದ್ದೆಲಿ ಇರೋಕ್ಕೆ ಹೋಗಬೇಡಿ. ಆ ಕನಸು ನನಸಾಗಬೇಕಂದ್ರೆ ನೀವು ಎಫರ್ಟ್ ಹಾಕಲೇಬೇಕಾಗತ್ತೆ, ಅದಕ್ಕೆ ತಕ್ಕಂಗೆ ನೀವು ಓದಬೇಕಾಗತ್ತೆ. ಸೊ ಇವತ್ತಿನ ಒಂದು ವಿಷಯ ಏನಂದರೆ, ಆ್ಯಸ್ ಯೂಶುವಲ್ ಏನಿದೆಲ್ಲ ನಾವು ಸೂಪರ್ ಕಾಪ್ ಬಗ್ಗೆ ಏನು ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಇವತ್ತು ಹದಿನೈದು ದಿನಕ್ಕೆ ಬಂದಿರುವಂಥದ್ದು. ಹದಿನೈದು ಮತ್ತು ಹದಿನಾರು ದಿನ ಏನೆಲ್ಲ ಓದಬೇಕು, ಹಾಗೆ ಹದಿಮೂರು ಮತ್ತು ಹದಿನಾಲ್ಕನೇ ಟೆಸ್ಟಲ್ಲಿ ಯಾವ ರೀತಿ ಅಂತ ಕ್ವಶನ್ ಬಂದಿದ್ದು, ಅದರ ಬಗ್ಗೆ ಒಂದು ಸ್ವಲ್ಪ ಲೈಟಾಗಿ ಗ್ಲಿಮ್ಸ್ ನೋಡೋಣ ಅಂತಕ್ಕೆ. ಫಸ್ಟಿಗೆ ಬರೋಣ. ಸೊ ಇಲ್ಲಿ ನೋಡಿ, ನಾವು ಟೆಸ್ಟ್ ತರ್ಟೀನ್ ಎಕನಾಮಿಕ್ಸ್ ಕ್ವಶನ್ ಏನಿದೆಯಲ್ಲ, ಇದು ಇದ್ದಂಥ ಟಾಪಿಕ್ ಏನಂದರೆ ಆರ್ ಬಿ ಐ ಬಗ್ಗೆ ಇತ್ತು. ಸೊ ಆರ್ ಬಿ ಐ ಜೊತೆಗೆ ಆರ್ ಬಿ ಐನ ಕಾರ್ಯವೈಖರಿ, ಹಾಗೆ ಹಣಕಾಸು ನೀತಿ ಯಾವ ರೀತಿಯಾಗಿದೆ ಅದರ ಬಗ್ಗೆ ಒಂದು ಕ್ವಶನ್ ಇತ್ತು. ಆ ಹಣಕಾಸಿನ ಒಂದು ಹ್ಯಾಂಡಲ್ ಮಾಡುವಂಥದ್ದು ಮಾಪನಗಳು ಯಾವ್ದಾವೆ, bank rate, repo rate, reverse repo rate, L F ಆಗಿರ್ಬೋದು, ಎಮ್ ಎಸ್ ಎಫ್ ಆಗಿರ್ಬೋದು. ಸೊ ಈ ರೀತಿಯಾಗಿರುವಂಥ ಕಾನ್ಸೆಪ್ಟ್ಗಳು ಇಲ್ಲಿ ಬರುವಂಥದ್ದು, ಅದರ ಮೇಲೆ ಕ್ವಶನ್ಸ್ ರೈಸ್ ಆಗ್ತಾ ಇದೆ, ಆಮೇಲೆ ಅದರ ಮೇಲೆ ಟೆಸ್ಟ್ ಇದೆ ಅಂತ ಹೇಳಿದ್ದು. ಸೊ ಒಂದು ಕ್ವಶನ್ ನೋಡೋಣ ಅಂತ ಇಲ್ಲಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಹಣ ಮೀಸಲು ಅನುಪಾತದಲ್ಲಿ ಹೆಚ್ಚಳವನ್ನ ಮಾಡಿದರೆ ಅಥವಾ ಪ್ರಕಟಿಸಿದರೆ ಯಾವ ಅರ್ಥವನ್ನ ಸೂಚಿಸ್ತದೆ? ಸೊ ಫಸ್ಟಿಗೆ ಹಣ ಮೀಸಲು ಅನುಪಾತ ಅಂತ ನೆನಪಿಟ್ಕೊಳ್ಳಿ, ಸಿ ಆರ್ ಆರ್, ನಗದು ಮೀಸಲು ಅನುಪಾತ ಅಥವಾ ಹಣ ಮೀಸಲು ಅನುಪಾತ, ಕ್ಯಾಶ್ ರಿಸರ್ವ್ ರೇಷಿಯೋ. ಏನಪ್ಪ ಕ್ಯಾಶ್ ರಿಸರ್ವ್ ರೇಷಿಯೋ ಅಂದ್ರೆ, ಪರ್ಟಿಕ್ಯುಲರ್ ಆಗಿ ಈ ಒಂದು ಆರ್ ಬಿ ಐಯಲ್ಲಿ ಎಲ್ಲ ಒಂದು ಬ್ಯಾಂಕ್ಗಳು ಒಂದು ಸೇಫ್ಟಿ ಡಿಪಾಸಿಟ್ನ ಇಡುವಂಥದ್ದು. ಏನಪ್ಪ, ಏನೋ ಎಮರ್ಜೆನ್ಸಿ ಬಂದಾಗ ಆ ಒಂದು ಲಿಕ್ವಿಡಿಟಿ ಏನು ಒಂದು ಏನಿದೆ ಗೌರ್ಮೆಂಟ್ ಸೆಕ್ಯೂರಿಟಿ ಥ್ರೂ ಏನಿರ್ತದಲ್ಲ ಅದು ಯೂಸ್ ಆಗಲಿ ಅಂತ ಬ್ಯಾಂಕ್ಗಳು ಒಂದು ಠೇವಣಿಯ ಒಂದು ಮೊತ್ತವನ್ನ ತಗೊಂಡು ಹೋಗ್ಬಿಟ್ಟು ಆರ್ ಬಿ ಐಯಲ್ಲಿ ಇಡುವಂಥದ್ದು, ಅದಕ್ಕೆ ಸಿ ಆರ್ ಆರ್ ಅಂತ ಕರೀತಾರೆ. ಹಾಗೆ ಇನ್ನೊಂದು ಬರ್ತದೆ ಎಸ್ ಎಲ್ ಆರ್ ಅಂತ ಬರ್ತದೆ. ಅದು ರಿಸರ್ವ್ ಇಟ್ಕೊಳ್ಳೋದು ಎಲ್ಲಿ? ಬ್ಯಾಂಕ್ಗಳು ತಮ್ಮಲ್ಲೇ ಇಟ್ಕೊಳ್ಳುವಂಥದ್ದು. ಯಾವುದು? ಫಾರ್ ಎಕ್ಸಾಂಪಲ್ ಈಗ ಸ್ಟ್ಯಾಟ್ಯುಟರಿ ಲಿಕ್ವಿಡಿಟಿ ರೇಷಿಯೋ, ಶಾಸನಬದ್ಧ ದ್ರವ್ಯತೆಯ ಅನುಪಾತ ಅಂತ ಏನು ಕರಿತೀವಿ, ಅದು ಬ್ಯಾಂಕ್ಗಳು ತಮ್ಮಲ್ಲೇ ಇಟ್ಕೊಳ್ಳುವಂಥದ್ದು. ಸಿ ಆರ್ ಆರ್ ಬಂದು ಬ್ಯಾಂಕ್ಗಳು ಆರ್ ಬಿ ಐಲಿ ಇಡುವಂಥ ಒಂದು ಠೇವಣಿ ಅಂತ ಹೇಳ್ಬೋದು ನಾವು, ಅದನ್ನ ಫಿಕ್ಸ್ಡ್ ಇರುವಂಥದ್ದು, ಅದು ಚೇಂಜಸ್ ಆಗಲ್ಲ. ಆ ರೀತಿಯಾಗಿರುವಂಥ ಕ್ವಶನು. ಸೊ ಹಾಗಿದ್ರೆ ಆ ಪರ್ಸೆಂಟೇಜು ಜಾಸ್ತಿ ಮಾಡ್ತಪ್ಪ ಆರ್ ಬಿ ಐ, ಹೌದಾ? ನೀವು ಜಾಸ್ತಿ ಪರ್ಸೆಂಟೇಜ್ ಡಿಪಾಸಿಟ್ ತಂದು ಆರ್ ಬಿ ಐ ನಮ್ಮಲ್ಲಿ ಇಡಬೇಕು ನೀವು ಅಂತ ಎಸ್ ಬಿ ಐ ಅಥವಾ ಅದರ್ ಕಮರ್ಷಿಯಲ್ ಬ್ಯಾಂಕ್ಸ್ಗಳಿಗೆ ಹೇಳಿದಾಗ ಏನಾಗುತ್ತಾ ಮಾರ್ಕೆಟಲ್ಲಿ ಅಂತ ಕ್ವಶನ್ ಕೇಳಿದ್ವಿ, ಹೌದಾ? ವಾಣಿಜ್ಯ ಬ್ಯಾಂಕುಗಳು ಸಾಲವನ್ನು ನೀಡಲು ಕಡಿಮೆ ಹಣವನ್ನು ಹೊಂದುತ್ತವೆ. ಭಾರತ ರಿಸರ್ವ್ ಬ್ಯಾಂಕ್ ಸಾಲವನ್ನು ನೀಡಲು ಕಡಿಮೆ ಹಣವನ್ನು ಹೊಂದುತ್ತದೆ. ಕೇಂದ್ರ ಸರ್ಕಾರವು ಸಾಲವನ್ನು ನೀಡಲು ಕಡಿಮೆ ಹಣವನ್ನು ಹೊಂದುತ್ತದೆ. ಸೊ ಫಸ್ಟಿಗೆ ನೋಡಿ, ಆರ್ ಬಿ ಐ ಮತ್ತೆ ಕಮರ್ಷಿಯಲ್ ಬ್ಯಾಂಕ್ ಎರಡು ಮಾತ್ರ ಕಾನ್ಸೆಪ್ಟ್ ಬರ್ತಾವೆ ಇಲ್ಲಿ. ಸೊ ಸಿ ಆರ್ ಆರ್ ಅಂದ್ರೆ ಏನು? ಕಮರ್ಷಿಯಲ್ ಬ್ಯಾಂಕ್ ತಮ್ಮ ಹತ್ರ ಇರುವಂಥ ನೂರು ರೂಪಾಯಿನ ಒಂದು ನೂರು ರೂಪಾಯಿ ಇದೆ ಅಂತ ಅನ್ಕೊಂತಾರೆ. ನೂರಲ್ಲಿ ಐದು ರೂಪಾಯಿ ಆರು ರೂಪಾಯಿ ಸಮಥಿಂಗ್ ಆರ್ ಬಿ ಐ ಅಷ್ಟು ಹೇಳ್ತದೆ. ಅಷ್ಟು ಒಂದು ಅಮೌಂಟನ್ನು ಹೋಗ್ಬಿಟ್ಟು ಅದರ ಹತ್ರ ಡಿಪಾಸಿಟ್ ಇಡಬೇಕು. ಸೊ ಇಲ್ಲಿ ಏನಾಗುತ್ತೆ, ಫಾರ್ ಸಪೋಸ್ ಈಗ ನಾಲ್ಕು ರೂಪಾಯಿ ಇಡೋದು ರೂಲ್ಸ್ ಇತ್ತು ಅನ್ಕೊಳ್ಳಂತೆ ಆರ್ ಬಿ ಐದು. ನಾಲ್ಕು ರೂಪಾಯಿ ಇಡಿ ಅಂತ ಎಷ್ಟು ಜನ ಹೇಳ್ತಾರೆ. ಒಮ್ಮೆ ಸಡನ್ ಆಗಿ ಏನ್ ಮಾಡ್ಬಿಟ್ರು, ಇವತ್ತು ಎಂಟು ರೂಪಾಯಿ ಹೇಳಿದ್ರು ಎಸ್ ಬಿ ಐಗೆ ಅಥವಾ ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಎಂಟು ರೂಪಾಯಿ ತಂದು ನಮ್ಮ ಹತ್ರ ಇಡಿ ಅಂತ ಹೇಳಿದಾಗ, ಈಗ ಬ್ಯಾಂಕ್ ಹತ್ರ ಏನಾಗುತ್ತಾಗಿದ್ರೆ ದುಡ್ಡು ಕಮ್ಮಿ ಉಳಿತದಿಲ್ಲ. ದುಡ್ಡು ಕಮ್ಮಿ ಉಳಿದ್ರೆ ಸಾಲ ಕೊಡೋದಕ್ಕೆ ದುಡ್ಡು ಆಟೋಮೆಟಿಕ್ ಕಮ್ಮಿ ಆಗುತ್ತಿಲ್ಲ. ಸೊ ಆನ್ಸರ್ ಏನು? ವಾಣಿಜ್ಯ ಬ್ಯಾಂಕುಗಳು ಸಾಲವನ್ನು ನೀಡಲು ಕಡಿಮೆ ಹಣವನ್ನ ಹೊಂದುತ್ತದೆ, ಹೌದಿಲ್ಲ? ಸೊ ಹಾಗಿದ್ರೆ ಆನ್ಸರು ಇದು. ಅದೇ ರೀತಿಯಾಗಿ ನೆಕ್ಸ್ಟ್ ಕ್ವಶನ್ ನೋಡಿ, ಹಣಕಾಸು ನೀತಿ ಸಮಿತಿಯಡಿ ಮಾನಿಟರಿ ಪಾಲಿಸಿ ಕಮಿಟಿ ಕ್ರಮವಾಗಿ ಸರ್ಕಾರ ಹಾಗೂ ಆರ್ ಬಿ ಐನಿಂದ ಎಷ್ಟು ಸದಸ್ಯರನ್ನು ನೇಮಕ ಮಾಡಲಾಗುತ್ತದೆ? ನಾವು ಜಸ್ಟ್ ಒನ್ ಲೈನ್ ಕ್ವಶನ್ ಇರಲಿ ಅಂತ ಇದಕ್ಕೆ ಇರೋದು. ಫಸ್ಟಿಗೆ ಎಷ್ಟು ಜನ ಸದಸ್ಯರು ಇರ್ತಾರಪ್ಪ? ಆರು ಜನ ಇರ್ತಾರೆ, ನೆನಪಿಟ್ಕೊಳ್ಳಿ ಇದನ್ನ. ಎಲ್ಲಿ ಈ ಒಂದು ಮಾನಿಟರಿ ಪಾಲಿಸಿ ಕಮಿಟಿ, ಹಣಕಾಸು ನೀತಿ ಸಮಿತಿ ಅಂತ ಏನ್ ಕರಿತೀವಿ, ಏನಪ್ಪ ಇದ್ರ ಕೆಲಸ? Bank rate, reverse repo rate, repo rate ಇವುಗಳನ್ನ ಫಿಕ್ಸ್ ಮಾಡುವಂಥದ್ದು. ಬ್ಯಾಂಕ್ ಲೆಂಡಿಂಗ್ ರೇಟ್ಸ್ ಅಂತ ಏನ್ ಕೇಳ್ತಿಲ್ಲ, ಆ ಒಂದು ರೇಟ್ಗಳನ್ನ ಆರ್ ಬಿ ಐದ ಒಂದು ಲೆಂಡಿಂಗ್ ರೇಟ್ಸ್ ಅಂತ ಕೇಳ್ತಿಲ್ಲ, ಅದನ್ನ ಫಿಕ್ಸ್ ಮಾಡುವಂಥದ್ದು ಮಾನಿಟರಿ ಪಾಲಿಸಿ ಕಮಿಟಿ. ಹಾಗಿದ್ರೆ ಯಾರ ಒಂದು ಸಮಿತಿ ಶಿಫಾರಸಿನ ಮೇರೆಗೆ ಆಯಿತು? ಊರ್ಜಿತ್ ಪಟೇಲ್ ಅವರ ಶಿಫಾರಸಿನ ಮೇರೆಗೆ ಈ ಒಂದು ಸಮಿತಿ ರಚನೆಯಾಯಿತು. ಹಾಗಿದ್ರೆ ಇದರ ಅಧ್ಯಕ್ಷರು ಯಾರಾಗಿರ್ತಾರಪ್ಪ? ಯಾರು? Central home minister, sir central finance minister, R B I governor ಯಾರಾಗಿರ್ತಾರೆ? ಅದು ಕ್ವಶನ್ ಆಗುತ್ತೆ. ಆಮೇಲೆ ನೆನಪಿಟ್ಕೊಳ್ಳಿ. ಇಲ್ಲಿ ಮೂರು ಜನ ಆರ್ ಬಿ ಐ ಇಂದ ನಾಮಿನೇಟ್ ಆಗಿರುವಂಥದ್ದು, ಅದೇ ರೀತಿಯಾಗಿ ಮೂರು ಜನ ಗೌರ್ಮೆಂಟ್ ಇಂದ ಸೆಲೆಕ್ಷನ್ ಆಗಿರುವಂಥದ್ದು. ಸೊ ಹಾಗಾಗಿ ಎಷ್ಟು ಜನರನ್ನ? ಮೂರು ಮತ್ತೆ ಮೂರು. Answer is right. So next ಹೋಗೋಣ ಅಂತೆ. ಕೆಳಗಿನಲ್ಲಿ ಯಾವುದು ಪರಿಣಾತ್ಮಕ ಸಾರಿ ಪರಿಮಾಣಾತ್ಮಕ ನೇರ ಸಾಲ ನಿಯಂತ್ರಣ ವಿಧಾನವಾಗಿದೆ? ಸೊ ಇಲ್ಲಿ ಫಸ್ಟ್ ನೆನಪಿಟ್ಕೊಳ್ಳಿ, ಆರ್ ಬಿ ಐ ಕೆಲಸ ಏನಪ್ಪ? ಬಡ್ಡಿ ದರ ಹಾಗೆ ಹಣದುಬ್ಬರ ದರವನ್ನ ಹ್ಯಾಂಡಲ್ ಮಾಡುವಂಥದ್ದು ಫಸ್ಟಿಗೆ ಮಾನಿಟರಿ ಪಾಲಿಸಿ ಮೂಲಕ. ಸೊ ಮಾನಿಟರಿ ಪಾಲಿಸಿ ಅಂದ್ರೆ ಏನಾಗುತ್ತೆ, ಅಲ್ಲಿ ಕೆಲವೊಂದಿಷ್ಟು ವಿಧಾನಗಳು ಬರ್ತಾವೆ, ಪರಿಮಾಣಾತ್ಮಕ ಹಾಗೆ ಗುಣಾತ್ಮಕ, ಕ್ವಾಂಟಿಟೇಟಿವ್ ಮತ್ತೆ ಕ್ವಾಲಿಟೇಟಿವ್ ಅಂತ ಎರಡು ಫ್ಯಾಕ್ಟರ್ಸ್ ಬರ್ತಾವೆ. ಸೊ ಇಲ್ಲೇನು ಎರಡಕ್ಕೂ ಬೇರೆ ಬೇರೆ. ಸೊ ಏನಪ್ಪಾ ಪರಿಮಾಣಾತ್ಮಕ, ಅಂಕಿ, ಪರಿಮಾಣ, ಹೌದಾ? ಸೊ ಆ ಒಂದು ನೋಡೋಣಂತೆ.
ರೇಟ್ ನಂಬರ್ ಬರ್ತದೆ ಇಲ್ಲ, ರೆಪೋ ರೇಟ್, ಹೌದಾ, ದರ, ಹೌದಾ. ಇಲ್ಲಿ ನೋಡಿ ಮಾರ್ಜಿನ್ ರಿಕ್ವೈರ್ಮೆಂಟ್ಸ್, ಇಲ್ಲೇನೋ ಶೇಕಡ ಒಳಗಡೆ ಬಂತು. Regulation of consumer credit. So ಇದ್ರೊಳಗಡೆ ಹೋಗ್ಬೋದು ನಾವು. ಪರಿಮಾಣಾತ್ಮಕ ನೇರವಾಗಿ ಸಾಲ ನಿಯಂತ್ರಣ ಮಾಡುವಂಥದ್ದು. ಅಂಕಿ ಸಂಖ್ಯೆ ಅಂದಾಗ ಯಾವ್ದಪ್ಪ ಪರ್ಟಿಕ್ಯುಲರ್ ಆಗಿ ಆರ್ ಬಿ ಐನೇ ಒಂದು ಕೆಲಸ ಇರುವಂಥದ್ದು ಫಸ್ಟಿಗೆ ಸಿ ಆರ್ ಆರ್, ಹೌದಾ, ಎಸ್ ಎಲ್ ಆರ್ ಆಗಿರ್ಬೋದು. ಅದೇ ರೀತಿಯಾಗಿ bank rate, repo rate, reverse repo rate, L I F ಆಗಿರ್ಬೋದು. ಹಾಗೆ ಓಪನ್ ಮಾರ್ಕೆಟ್ ಆಪರೇಷನ್ ಅಂತ ಕರಿತೀವಿ, ಅದು ಕೂಡ ಅವೆಲ್ಲ ಪರಿಮಾಣಾತ್ಮಕ ಏನು ಕ್ವಾಂಟಿಟೇಟಿವ್ ಮೆಜರ್ಸ್ ಅಂತ ಕರಿತೀವಿ ನಾವು. ಆ ಒಂದು ಇನ್ಫ್ಲೇಷನ್ ಅಥವಾ ಒಂದು ಇಂಟ್ರೆಸ್ಟ್ ರೇಟ್ ಅನ್ನ ವೇರಿಯೇಷನ್ ಮಾಡೋಕೆ ಅಂತ ಆರ್ ಬಿ ಐ ಇರುವಂತ ಟೂಲ್ಗಳು, ಮಾಪನಗಳು ಅಂತ ಕರಿತೀವಿ, ಅದು ಇರುವಂತದ್ದು. ಸೊ ಅದೇ ರೀತಿಯಾಗಿ ಇನ್ನೊಂದು ಬರ್ತದೆ ಗುಣಾತ್ಮಕ. ಏನಪ್ಪ ಗುಣಾತ್ಮಕದಲ್ಲಿ ಏನಾಗುತ್ತಾ, ಅಲ್ಲಿ ಕ್ವಾಲಿಟೇಟಿವ್ ಚೇಂಜಸ್ ಆಗತ್ತಾ. ಇಲ್ಲಿ ನೋಡಿ ಅನುಭೋಗಿ ಸಾಲ ನಿಯಂತ್ರಣ, ಹೌದಾ, ಕನ್ಸ್ಯೂಮರ್ ಕ್ರೆಡಿಟ್ ಒಂದು ಪರ್ಸೆಂಟೇಜ್ ಹ್ಯಾಂಡಲ್ ಮಾಡೋದಾಗಿರ್ಬೋದು. ಇವೆಲ್ಲ ಏನದಲ್ಲ ಅದು ಕ್ವಾಲಿಟೇಟಿವ್ ಅಥವಾ ಗುಣಾತ್ಮಕ ಒಂದು ಸಾಧನದಲ್ಲಿ ಬರ್ತವೆ. ಸೊ ಹಾಗಿದ್ರೆ ಯಾವುದು ಒನ್ ಟೂ ತ್ರೀ, ಹೌದಾ, ರೈಟ್ ಆನ್ಸರ್. ಸೊ ಅದೇ ರೀತಿಯಾಗಿ ಟೆಸ್ಟ್ ಫೋರ್ಟೀನ್ ಜಿಯೋಗ್ರಫಿ ಕ್ವಶನ್ಗಳನ್ನ ನೋಡೋಣ ಅಂತೇಳಿ ನೋಡಿ. ಇದು ನಮ್ದಿದ್ದಂಥ ಟಾಪಿಕ್ ಏನು, ಲ್ಯಾಂಡ್ ಫಾರ್ಮ್ಸ್, ಹೌದಾ. ಲ್ಯಾಂಡ್ ಫಾರ್ಮ್ಸ್ ಯಾವುದ್ರ ಬಗ್ಗೆ, ಒಂದು ಹಿಮ ನದಿ, ಹೌದಾ, ಗ್ಲೇಷಿಯರ್. ಹಾಗೆ ಇನ್ನೊಂದಿತ್ತು ವೇವ್ಸ್, ಅಲೆಗಳು. ಸೊ ಇವೆರಡರಿಂದ ಉಂಟಾಗುವಂತ ಲ್ಯಾಂಡ್ ಫಾರ್ಮ್ಸ್ ಯಾವೆಲ್ಲ ಇದಾವೆ ಅದನ್ನ ನಾವು ಈ ಕ್ವಶನ್ ಕೇಳ್ತೀವಿ ಅಂತ ಹೇಳಿದ್ದು. ಸೊ ಇಲ್ಲಿ ನೋಡಿ, ಎರಡು ಸಮಾನಾಂತರವಾಗಿರುವ ಹಿಮಾಗಾರಗಳ ನಡುವೆ ಎತ್ತರವಾದ ಕಡಿದಾದ ಏನು ಇರುವುದಕ್ಕೆ ಗಿರಿಶೃಂಗ ಎನ್ನುವರು. ಹಾರ್ನ್ ಅಂತ ಹೆಂಗಪ್ಪ, ಓಕೆ ಹಿಂಗಿದ, ಓಕೆ. ಸೊ ಇದಕ್ಕೆ ಅಂತವಿ ಹಾರ್ನ್ ಅಂತ ಕರಿತೀವಿ. ಎರಡು ಸಮಾನಾಂತರವಾಗಿರುವ ಹಿಮಾಗಾರ ಅಂದ್ರೆ ಏನು, ಅವ್ರು ಹೇಳ್ತಾ ಇರೋದು ಹಿಮಾಗಾರ ಇಲ್ಲಿ ಬರ್ತದೆ, ಅಂದ್ರೆ ಇದು ಚೂಪಾಗಿರುವಂಥದ್ದು, ಇದು ಈ ಒಂದು ಕುರ್ಚಿ ತರ ಇರ್ತದಲ್ಲ, ಇದಕ್ಕೆ ಸರ್ಕ್ ಅಂತ ಕರೀತಾರೆ. ಏನಪ್ಪ ಈಗ ಪರ್ವತದ ಇಳಿಜಾರ್ ಒಂದ್ ಸೈಡ್ ಇರ್ತದಲ್ಲ, ಸೊ ಆ ಒಂದು ಇಲ್ಲೊಂದು ಇದು ಗುಡ್ಡ ಅನ್ಕೊಳ್ಳಿ, ಇದೊಂದು ಪೂರ್ತಿ ಇರುವಂತದ್ದು, ಇಲ್ಲಿ ಒಂದ್ ಸ್ವಲ್ಪ ತಗ್ಗಾಗಿರ್ತದಲ್ಲ, ಇದಕ್ಕೆ ಹಿಮಾಗಾರ ಸರ್ಕ್ ಅಂತ ಕರಿತೀವಿ. ಅವ್ರು ಹೇಳ್ತಾರೆ ಎರಡು ಸಮಾನಾಂತರ ಹಿಮಾಗಾರ ಅಂದ್ರೆ ಇದು ಇದು ಇರುವಂತ ನಡುವೆ ಎತ್ತರವಾದ ಕಡಿದಾದ ಏನು ಅಂದ್ರೆ ಇದು, ಓಕೆ. ಇದನ್ನ ಏನಂತ ಕರೀತಾ ಇದ್ದಾರೆ, ಹಾರ್ನ್ ಅಂತ ಕರೀತಾ ಇದ್ದಾರೆ. ಹಾರ್ನ್ ಅಲ್ಲ, ಅದು ಆಕ್ಚುಲಿ ಅರೇಟೆ ಅಥವಾ ಪರ್ವತ ಕಟಕ. ಇದು ಪರ್ವತ ಕಟಕ, ಇದು ಹಾರ್ನ್, ಹೌದಾ. ಏನ್ ಹೇಳ್ತದೆ, ಉನ್ನತ ಪರ್ವತ ಶಿಖರವು ಸುತ್ತಲೂ ಹಿಮಾಗಾರಗಳಿಂದ ಹಿಮಾಗಾರದ ಹಿಂಬದಿ ಸವಿದು ಉಳಿಯುವ ಎತ್ತರದ ಭಾಗವನ್ನ ಇಲ್ಲಿ ಏನ್ ಕರೀತಾರೆ, ಅರೇಟ್ ಸಾರಿ ಹಾರ್ನ್ ಅಂತ ಕರೀತಾರೆ. ನೆನಪಾಯ್ತಾ ಹಾಗಿದ್ರೆ? ಸೊ ಹಾಗಿದ್ರೆ ಇವೆರಡು ಸ್ಟೇಟ್ಮೆಂಟ್ಗಳು ರಾಂಗ್, ಇಂಟರ್ಚೇಂಜ್ ಆಗಿದ್ದಾವೆ. ಅದೇ ರೀತಿಯಾಗಿ ಪರ್ವತ ಕಟಕಗಳ ಬಾಚಣಿಕೆಯ ಶ್ರೇಣಿ, ಹೌದಾ, ಹಾ ಏನ್ ಸರಿ ಅದು ಅರೇಟೆ ಅನ್ನೋದು ಅಂದ್ರೆ ಇಲ್ಲಿ ಹೆಂಗಿರ್ತದ, ಇದು ಸ್ವಲ್ಪ ಹಿಂಗ್ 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 ಆಗಿರ್ತದೆ, ಹೌದಾ, ಬಾಚಣಿಕೆ ತರ ಹೆಂಗೆ ಈ ತರ ಈ ತರ ಇರ್ತದೆ. ಸೊ ಹಾಗಾಗಿ ಅದು ಏನಾಗ್ತದ, ಈ ಒಂದು ಸ್ಟೇಟ್ಮೆಂಟು ಕರೆಕ್ಟು. ಬಾಚಣಿಕೆ ಹೆಂಗಿರ್ತದ, ವೇರಿಯೇಷನ್ ಇರ್ತದಲ್ಲ, ಸೊ ಆ ರೀತಿಯಾಗಿರುವಂಥದ್ದು. ಸೊ ಹಾಗಿದ್ರೆ ಎಷ್ಟು ಹೇಳಿಕೆ ತಪ್ಪು ತಪ್ಪಾಗಿವೆ ಅಂತ ಕೇಳಿದ್ವಿ, ಎರಡು ಹೇಳಿಕೆ ತಪ್ಪಿದಾವೆ, ರೈಟ್. ಹಿಮನದಿಯು ತನ್ನ ಮಾರ್ಗದಲ್ಲಿ ಅಡೆತಡೆಗಳನ್ನು ಸವೆಸಿ ಮುಂದುವರಿಯುವಾಗ ಶಿಲಾಬೆಟ್ಟಗಳ ಒಂದು ಭಾಗ ಸವೆದು ನಯಗೊಳಿಸಲ್ಪಟ್ಟರೆ ಇನ್ನೊಂದು ಭಾಗವು ಕಡಿದಾಗಿ ಒರಟಾಗಿದ್ದು ಕುರಿಯ ಪೃಷ್ಠಭಾಗದಂತೆ ಕಂಡುಬರುವುದು. ಇದನ್ನು ಏನೆಂದು ಕರೆಯುತ್ತಾರೆ? ಸಮಸ್ಯೆ ಏನಾಗತ್ತೆ ನೆನಪಿಟ್ಕೊಳ್ಳಿ, ಫಿಸಿಕಲ್ ಜಿಯೋಗ್ರಫಿ ವರ್ಡು ಬಹಳ ಅಂದ್ರೆ ಬಹಳ ಮ್ಯಾಟರ್ ಆಗ್ತದೆ, ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋದು ಕಠಿಣ ಆಗತ್ತೆ. ನಿಜ ಹೇಳ್ತಾನೆ, ಕನ್ನಡದಲ್ಲಿ ಫಿಸಿಕಲ್ ಜಿಯೋಗ್ರಫಿ ಇರುವಂತ ಕ್ವಶನ್ಗಳನ್ನ ಅರ್ಥ ಮಾಡ್ಕೊಳ್ಳೋದು ಲಿಟ್ರಲಿ ಐತ್ಲ ಹಾರಿಬಲ್ ನನ್ನ ಪ್ರಕಾರ. ತುಂಬಾ ಅಂದ್ರೆ ತುಂಬಾ ಕೆಲವೊಂದು ವರ್ಡ್ಗಳು ನೋಡಿ, ಪರ್ವತ ಕಟಕ ಸಿಂಪಲ್, ಈಗ ಹಾರ್ನ್ ಆಟೋಮೆಟಿಕ್ ಆಗಿ ನಿಮ್ಗೆ ಗೊತ್ತಾಗುತ್ತೆ ಹಾರ್ನ್ ಅಂದ್ರೆ ಇದನ್ನೊಂದು. ಸೊ ಅವಾಗ ಆಟೋಮೆಟಿಕ್ ನೀವು ಗೆಸ್ ಮಾಡ್ಬೋದು ಇಂಗ್ಲೀಷಲ್ಲಿ. ಬಟ್ ಕನ್ನಡದಲ್ಲಿ ಪರ್ವತ ಕಟಕ ಯಾರಪ್ಪ ಕೇಳಿದಿರಿ? ಸರಿ, ಗಿರೀಶ್ ಶೃಂಗ, ಹೌದಾ? ಪರ್ವತ ಕಟಕ ಅರಟೆ ಅನ್ನೋದು, ಹೌದಾ? ಸೊ ಇಲ್ಲಿ ಈ ಒಂದು ಸ್ಟೇಟ್ಮೆಂಟ್ ಏನಾಗ್ತವೆ, ಚೇಂಜಸ್ ಆಗ್ತಾ ಇರ್ತವೆ. ಆಮೇಲೆ ಈ ವರ್ಡ್ ಇರ್ತಲ್ಲ, ಬಹಳ ಅಂದ್ರೆ ಬಹಳ ಟೆಕ್ನಿಕಲ್ ಇರ್ತವೆ, ಅದಕ್ಕೋಸ್ಕರ ನಿಮಗೆ ಟಫ್ ಅನಿಸ್ತಾ ಇದೆ. ಅದನ್ನ ಬಿಡಿಸ್ಕೊಂತ ಹೋಗಿ ನೋಡಿ, ಇಲ್ಲಿ ಒಂದು ಹಿಮನದಿಯು ತನ್ನ ಮಾರ್ಗದಲ್ಲಿ ಅಡೆತಡೆಗಳನ್ನ ಸವೆಸಿ ಮುಂದುವರಿಯುವಾಗ, ಅಂದ್ರೆ ಹಿಮನದಿ ಏನ್ ಹೋಗ್ತಾ ಇರ್ತದ, ಫ್ಲೋ ಆಗ್ತಾ ಇರ್ತದ, ಮುಂದುವರಿಯುವಾಗ ಎರಡು ರೀತಿಯಾಗಿ ರಾಕ್ಸ್ ಇರ್ತವೆ ನಾರ್ಮಲ್ ಆಗಿ, hard rock, soft rock. Soft rock ಏನಾಗ್ತವೆ, ಆಟೋಮೆಟಿಕ್ ಆಗಿ ಸವದು ಪುಡಿಯಾಗಿ ಹೋಗ್ತಾವ. ಹಾರ್ಡ್ ರಾಕ್ ಇದ್ದದ್ದು ಏನಾಗುತ್ತಾ, ಹಂಗ ಉಳಿತದ, ಆದ್ರೂ ಅಬ್ರೇಷನ್ ಆಗತ್ತಿಲ್ಲ ಅಲ್ಲಿ, ಅದೇನೋ ಘರ್ಷಣೆ ಆಗತ್ತಿಲ್ಲ. ಏನು ಫಾರ್ ಎಕ್ಸಾಂಪಲ್ ಈಗ ಇದು ಹಿಮನದಿ ಹೋಗ್ತಾ ಇದೆ ಅಂತ ಅನ್ಕೊಳ್ಳೋಣ, ಇಲ್ಲಿ ಕಲ್ಗಳಿದೆ ಅಂತ ಅನ್ಕೊಳ್ಳೋಣ. ಸೊ ಇಲ್ಲಿ ಏನಾಗತ್ತ, ಅದೊಂಥರ ಪ್ಯಾಚಿ ಪ್ಯಾಚಿ, ಹೌದಾ? ಈ ರೀತಿಯಾಗಿ ಕೆಲವೊಂದಿಷ್ಟು ಏನು ರಫ್ ಆಗಿರೋ ಸರ್ಫೇಸ್ ಅನ್ನ ಮಾಡಿ ಹೋಗ್ತದೆ, ಯಾವುದು ಕಲ್ಲು ಗಟ್ಟಿಯಾಗಿದ್ದಾಗ ಅಥವಾ ಹಾರ್ಡ್ ರಾಕ್ ಇದ್ದಾಗ. ಸೊ ಅದನ್ನ ಏನಂತ ಕರಿತೀವಿ ಅಂತ ಕೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನೋಡಿ, ಇನ್ನೊಂದು ಭಾಗವು ಕಡಿದಾಗ ಕುರಿಯ ಪೃಷ್ಠ ಭಾಗದಂತೆ, ಅಂದ್ರೆ ಕುರಿಯ ಬೆನ್ನಿನ ಭಾಗ ಇರ್ತದೆ ಹಿಂದಿಂದು, ಸೊ ಅಲ್ಲಿ ಅದರ ರೀತಿ ಕಾಣುವಂಥದ್ದು. ಇಲ್ಲಿ ನೋಡಿ ನಿಮ್ಗೆ ಮೇಷ ಶಿಲೆ, ನಿಮ್ಗೆ ಏನೇ ಗೊತ್ತಿಲ್ಲ ಅಂದ್ರೆ ಕುರಿಯ ಪೃಷ್ಠಭಾಗ ಇದ್ರ ಮೇಲೆ ಆನ್ಸರ್ ಹೋಗ್ಬೋದು. ಮೇಷ, ಮೇಷದ ಒಂದು ಚಿಹ್ನೆ ಯಾವುದು ಆಸ್ಟ್ರಾಲಜಿ ಹೋದ್ರೆ ಮೇಷ ಅಂದ್ರೆ ಯಾವುದು, ಕುರಿ, ಹೌದಾ? ಮೇಷ ಶಿಲೆ, ಹೌದಾ? ಕುರಿಯ ಶಿಲೆ, ಹೌದಾ? ಕುರಿಯ ಪೃಷ್ಠಭಾಗ. ಹಾಗಿದ್ರೆ ಈಸಿಯಾಗಿ ಆನ್ಸರ್ ಮಾಡ್ಬೋದೇ ಇಲ್ಲ. ಸೊ ಕೆಲವೊಂದು ಟೈಮಲ್ಲಿ ಕಾಮನ್ ಸೆನ್ಸ್ ಅಪ್ಲೈ ಮಾಡೋಕ್ಕಾಗತ್ತೆ. ಓಕೆ, ಏನು ಗೊತ್ತಿಲ್ಲ ಅಂದ್ರೆ ಇದಂತೂ ಗೊತ್ತದ, ಕುರಿಯ ಪೃಷ್ಠಭಾಗ. ನಾವು ಮೇಷ ಇವೆಲ್ಲ ಮಿಥುನ ಧನು ಏನೋ ರಾಶಿಗಳು ಇರ್ತಾವ, ರಾಶಿಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಮೇಷ ಅಂದ್ರೆ ಕುರಿ ಇರ್ತದ ಒಂದ್ ಹಿಂಗೆ ಇರ್ತಾ ಇದ್ದದ್ದು. ಸೊ ಆಟೋಮೆಟಿಕ್ ಆಗಿ ಮೇಷಶಿಲೆ ಆನ್ಸರ್ ಆಗ್ತದ. ಸೊ ಅದೇ ರೀತಿಯಾಗಿ ಇಲ್ಲೊಂದಿದೆ ನೋಡಿ, ಇದು ಅಲೆಗಳ ಒಂದು ಸವೆತ ಕಾಲದಿಂದ ಆಗುವಂಥದ್ದು. ಓಕೆ, ಅಲೆಗಳ ಸವೆತ ಕಾಲದಿಂದ ಆಗುವ ಭೂಸ್ವರೂಪ ಯಾವ್ದಂತ ಕೇಳ್ತಾ ಇದ್ದೀವಿ ನಾವು. ಕೇಪ್, ಹೌದಾ? ಇಲ್ಲಿ ನಾರ್ಮಲ್ ಆಗಿ ಇವೆರಡರಲ್ಲಿ ಕನ್ಫ್ಯೂಸ್ ಆಗುವಂಥದ್ದು. ಇವೇನ್ ಅನ್ಕೊಂಡ್ಬಿಡ್ತಾರೆ ಒಮ್ಮೆ ಸಡನ್ ಆಗಿ ಸಂಚಯನದಿಂದ ಆಗುತ್ತೆ ಅನ್ಕೊಂಡ್ರೆ ಇಲ್ಲ, ಅದು ಕಲ್ಲುಗಳನ್ನ ಭೂಪ್ರದೇಶಗಳನ್ನ ಸವೆಸಿ ಏನ್ ಮಾಡ್ತವೆ, ಆ ಒಂದು ಎಕ್ಸ್ಟೆನ್ಷನ್ ಆಗ್ತವೆ, ಕೇಪ್ ಆಗಿ ಬೇ ಆಗಿರ್ಬೋದು. ಇವೆರಡು ಕೂಡ ಅಲೆಗಳ ಸವೆತದಿಂದ ಉಂಟಾಗೋದು. ಇವಂತೂ ಈಸಿ ಇದಾವೆ. ಇದು ಕ್ಲಿಪ್ ಆಕ್ಚುಲಿ. ಸೊ ಕ್ಲಿಪ್ ಅಂದಾಗ ಏನಾಗುತ್ತೆ, ಸೊ ಇದು ಶಿಲಾಪ್ರಪಾತ ಹಿಂಗ ಒಂದಿರ್ತದ, ಆಟೋಮೆಟಿಕ್ ಆಗಿ ಏನ್ ಕರಿತೀವಿ ಇಲ್ಲಿ ಸಮುದ್ರ ಅಂತ ಅನ್ಕೊಂಡ್ರೆ, ಸೊ ಈ ಒಂದು ಕ್ಲಿಪ್ ಏನಿದೆ ಈ ತರ ಒಂದು ಇದೆಯಲ್ಲ, ಇದಕ್ಕೆ ಕ್ಲಿಪ್ ಅಂತ ಕರೀತಾರೆ, ಮೇಲಿಂದ ಇಳಿಜಾರಾಗಿರುವಂಥದ್ದು. ಹೌದಾ? ಅಲೆ ಛೇದಿತ ವೇವ್ ಕಟ್ ಪ್ಲಾಟ್ಫಾರ್ಮ್ ಇಲ್ಲದೆ ವೇವ್ ಕಟ್ ಅಂತಾನೆ ಇದೆ, ವರ್ಡ್ ಅಲ್ಲೇ ಇದೆ. ಹೌದಾ? ಅಲೆ ಛೇದಿತ, ಛೇದನ ನೆನಪಿಟ್ಟುಕೊಳ್ಳಿ, ಕಟ್ ಅಂತ ಇರೋದು. ಸೊ ಹಾಗಿದ್ರೆ ಆ ಪ್ಲಾಟ್ಫಾರ್ಮ್ ಕೂಡ ಅಲೆಗಳ ಸವೆತ ಈಸಿಯಾಗಿ ಕನ್ಸಿಡರ್ ಮಾಡುವುದಾ? ಸಿ ಆರ್. ಹೌದಾ? ಹಿಂಗಿರುವಂತದ್ದು ಈ ತರ ಒಂದು ಕ್ರಿಯೇಟ್ ಆಗಿರ್ತದೆ. ಇದು ಆಕ್ಚುಲಿ ಕಲ್ಲು ಇರ್ತದ, ಇಲ್ಲಿ ಮಾತ್ರ ಫೋರ್ಸ್ ಇಂದ ನೀರ್ ಬಡ್ದು ಬಡ್ದು ಏನಾಗುತ್ತೆ, ಈ ಒಂದು ಪ್ಲೇಸ್ ಏನಿದೆ ಪೂರ್ತಿ ಖಾಲಿ ಆಗುತ್ತ, ಸೊ ಅಥವಾ ಎರೇಸ್ ಆಗಿ ಹೋಗ್ತದ, ಎರೋಸನ್ ಆಗಿ ಹೋಗ್ತದ. ಸೊ ಅದಕ್ಕೆ ಏನ್ ಕರಿತೀವಿ, ಸಿ ಆರ್ಕ್ ಅಂತ ಕರಿತೀವಿ. ಹಾಗಿದ್ರೆ ಎಲ್ಲವೂ ಸರಿನಾ? One two three four and five. ಹೌದಾ? ಸೊ ಈ ರೀತಿಯಾಗಿರುವಂತದ್ದು. ಅದೇ ರೀತಿ ಈಗ ಸದ್ಯದ ಸಿಚುವೇಶನ್ ಬರೋಣಂತೆ. ಹದಿನೈದನೇ ಟೆಸ್ಟ್ ಏನಿದೆ ಎಕನಾಮಿಕ್ಸ್ ಇರುವಂಥದ್ದು. ಸೊ ಇಲ್ಲಿ ನಾವು ಆರ್ ಬಿ ಐ ಕಂಟಿನ್ಯೂ ಮಾಡ್ತಾ ಇದೀವಿ. ಮನಿ ಸಪ್ಲೈ ಮೆಜರ್ಮೆಂಟ್ಸ್ ಏನಿದಾವೆ already bank rate, repo rate, reverse rate ಆಯಿತು. ಇದರ ಜೊತೆಗೆ ಅದರ್ ಥಿಂಗ್ಸ್ ಮನಿ ಸಪ್ಲೈ ಏನಪ್ಪ, ಎಂ ಒನ್ ಎಂ ಟು ಹೌದಾ, ಮೀಸಲು ಹಣ ಆಗಿರ್ಬೋದು, ಆ ಒಂದು ವರ್ಡ್ ಅನ್ನು ಕರಿತೀವಿ ನಾವು, ಸಾರಿ ಸಂಕುಚಿತ ಹಣ. ಅದೇ ರೀತಿಯಾಗಿ ಈ ಒಂದು ಬ್ರಾಡ್ ಮನಿ, ವಿಶಾಲವಾದಂತಹ ಹಣ ಅಂತ ಕರಿತೀವಿ, M one M two M three. ಇದ್ರೊಳಗೆ ಯಾವ್ದು ಕಂಡು ಬರ್ತದ, ಅಂಚೆ ಕಚೇರಿ ಯಾವ್ದು ಬರ್ತದ, ಪರ್ಟಿಕ್ಯುಲರ್ ಆಗಿ ಇದು ಬ್ಯಾಂಕ್ ಕಮರ್ಷಿಯಲ್ ಏನು ಅಮೌಂಟ್ ಅಂತ ಕರಿತೀವಿ, ಅದು ಯಾವ್ದ್ರಿಂದ ಬರ್ತದ, ಈ ಎಲ್ಲ ಅಂಶಗಳೇನಿದಾವಲ್ಲ ಅವುಗಳನ್ನ ಕ್ವಶನ್ ಕೇಳುವಂಥದ್ದು. ಇದರ ಜೊತೆಗೆ ಕೆಲವೊಂದಿಷ್ಟು ಬರ್ತಾ ಇದೆ, ಅದು ಕ್ಯಾಪಿಟಲ್ ಅಡೆಕ್ವಸಿ ರೇಷಿಯೋ, ಬಂಡವಾಳ ಒಂದು ಆ, ಮೀಸಲು ಅನುಪಾತ ಅಂತ ಕರಿತೀವಿ, ಅದು ಆಗಿರ್ಬೋದು. ಆ ಕ್ಯಾಪಿಟಲ್ ಅಡೆಕ್ವಸಿ ರೇಷಿಯೋ ಏನಪ್ಪ ಹೇಳ್ತದೆ ಪರ್ಟಿಕ್ಯುಲರ್ ಆಗಿ, ಯಾವಕ್ಕೆ ಅದು ಅವಶ್ಯಕತೆ ಅದ, ಯಾವ ಒಂದು ಆಧಾರದ ಮೇಲೆ ಮಾಡ್ತಾ ಇದ್ದಾರೆ ಅದರ ಮೇಲೆ ಇರುವಂಥದ್ದು. ಹೌದಾ? ವರ್ಗ ಸಾರಿ ಇದು ಆ, ಇದು ನಾನ್ ಪರ್ಫಾರ್ಮಿಂಗ್ ಅಂದ್ರೆ ಏನಾಗುತ್ತೆ, ಟೋಟಲ್ ಆಗಿ ಈ ಒಂದು ಸ್ವತ್ತುಗಳು ನಾನ್ ಪರ್ಫಾರ್ಮಿಂಗ್ ಅಂದಾಗ ಎನ್ ಪಿ ಎಸ್ ಇರ್ತಾವಲ್ಲ, ಇಲ್ಲೇನು ಎಷ್ಟು ದಿನಗಳಲ್ಲಿ ನಾನ್ ಪರ್ಫಾರ್ಮಿಂಗ್ ಅಂದಾಗ ಏನಾಗುತ್ತೆ, ಆ ಒಂದು ಅಸೆಟ್ಗಳು ಎಷ್ಟು ದಿನಗಳ ಕಾಲ ಆ ಒಂದು ಸಾಲ ಮತ್ತು ಬಡ್ಡಿಯ ದರದ ಅನುಪಾತ ವಾಪಸ್ಸಾಗಿಲ್ಲ ಅಂದ್ರೆ ಅವುಗಳನ್ನ ಕಾರ್ಯಗತವಲ್ಲದ ವರ್ಗಾವಣೆಯಲ್ಲ, ಕಾರ್ಯಗತವಲ್ಲದ ಸ್ವತ್ತುಗಳು ಅಂತ ನಾವು ಕರಿತೀವಿ. ಹೌದಾ? ಏನು ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಕರಿತೀವಿ, ಎನ್ ಪಿ ಎಗಳಂತ ಏನ್ ಕರಿತೀವಿ. ರೀಸೆಂಟ್ ಆಗಿ ಬ್ಯಾಂಕ್ಗಳಲ್ಲಿ ಬ್ಯಾಡ್ ಬ್ಯಾಂಕ್ಗಳಾಗ್ತಾ ಇದಾವೆ, ಎನ್ ಪಿ ಎಸ್ ಇಶ್ಯೂಸ್ ಬಹಳ ಆಗ್ತಾ ಇದೆ. ಸೊ ಅಗ್ರಿಕಲ್ಚರ್ ಇದೆ, ಅದೇ ರೀತಿಯಾಗಿ ಅದರ್ ಥಿಂಗ್ಸ್ ಇಂಡಸ್ಟ್ರಿಯಲ್ ಇದೆ. ಸೊ ಹಾಗಿದ್ರೆ ಇವೆಲ್ಲ ಏನು, ಅದ್ರ ಜೊತೆಗೆ ವಿಲ್ಫುಲ್ ಡಿಫಾಲ್ಟರ್. ಹೌದಾ? ಇಲ್ಲೊಂದು ಕಾನ್ಸೆಪ್ಟ್ ಬರ್ತದೆ, ಯಾರು ದುಡ್ಡು ಕಟ್ಟಕ್ಕೆ ಇದ್ರೂ ಕೂಡ, ಅಂದ್ರೆ ದುಡ್ಡು ಇದ್ರೂ ಕೂಡ ವಾಪಸ್ ಸಾಲ ಮತ್ತೆ ಬಡ್ಡಿಯನ್ನು ಕಟ್ಟೋರ್ನ ವಿಲ್ಫುಲ್ ಡಿಫಾಲ್ಟರ್ ಅಂತ ಕರೀತಾರೆ. ಸೊ ಆ ರೀತಿಯಾಗಿರುವಂತದ್ದು. ವಿಜಯ ಮಲ್ಯ ನಮ್ಮ ರೈತರು, ರೈತರು ಪಾಪ ಕಟ್ಬೇಕಂದ್ರೆ ದುಡ್ಡಿಲ್ಲ, ವಿಜಯ ಮಲ್ಯ ಸಿಕ್ಕಾಪಟ್ಟೆ ದುಡ್ಡು ಮಜಾ ಮಾಡ್ತವನೆ, ಸ್ಟಿಲ್ ಏನೋ ಕಟ್ಟಬಾರಂತ ಕುಂತವನೆ. ಸೊ ಹಾಗಿದ್ರೆ ಡಿಪೆಂಡ್ಸ್ ಇಲ್ಲ, ವಿಲ್ಫುಲ್ ಡಿಫಾಲ್ಟರ್ ಇದು ಬೇರೆ ಇರುವಂತದ್ದು. ಸೊ ಆ ರೀತಿಯಂತ ಕ್ವಶನ್ಗಳು. ಆಮೇಲೆ ಬ್ಯಾಂಕಿಂಗ್ ಸೆಕ್ಟರ್ ರಿಫಾರ್ಮ್ ಕಮಿಟೀಸ್ ಯಾವ್ದಪ್ಪ, Narasimhan committee one and two ಆಗಿರ್ಬೋದು, ನಚಿಕೇತ್ ಮೋರ್ ಆಗಿರ್ಬೋದು, ಅದೇ ರೀತಿಯಾಗಿ ಬಿಮಲ್ ಜಾಲನ್ ಆಗಿರ್ಬೋದು. ಈ ರೀತಿಯಾಗಿ ಹಲವಾರು ಕಮಿಟಿಗಳು ಬರ್ತವೆ ಬ್ಯಾಂಕಿಂಗ್ ರಿಲೇಟೆಡ್ ಅಂತದ್ದು. ಆ ಬ್ಯಾಂಕಿಂಗ್ ರಿಲೇಟೆಡ್ ಅಂತ ಕಮಿಟಿಗಳು ಏನೆಲ್ಲ ಹೇಳ್ತದೆ. ಆಮೇಲೆ ಅಸೆಟ್ ಕನ್ಸ್ಟ್ರಕ್ಷನ್ ಕಂಪನೀಸ್ ಅಂತ ಬರ್ತದೆ, ಡೆಬ್ಟ್ ರಿಕವರಿ ಅಂತ ಬರ್ತದೆ, ಆ ಸಾಲವನ್ನ ಮರುಪಾವತಿ ಮಾಡುವಂತ ಆ ಕಂಪನಿಗಳು ಯಾವಿದಾವೆ ಅದ್ರ ಬಗ್ಗೆ ಇರುವಂತದ್ದು, ಕ್ಯಾಪಿಟಲ್ ಅಡೆಕ್ವಸಿ ರೇಷಿಯೋ ಬಗ್ಗೆ ಹೇಳುವಂಥದ್ದು, ಅದಕ್ಕೆ Basel one two three norms ಬರ್ತವೆ ಅದ್ರ ಬಗ್ಗೆ ಹೇಳುವಂಥದ್ದು, ಎ ಟಿ ಎಂಗಳ ಬಗ್ಗೆ ಹೇಳುವಂಥದ್ದು. ಸೊ ಇವೆಲ್ಲ ಅಂಶಗಳು ಈ ಒಂದು ಟಾಪಿಕ್ ಅಲ್ಲಿ ಕವರ್ ಆಗುತ್ತಾ.
ಡೇ ಫಿಫ್ಟೀನದ್ದು, ಹೌದಾ? ನೆನಪಿಟ್ಕೊಳ್ಳಿ. ಹಾಗಿದ್ರೆ ಇವೆಲ್ಲ ಅಂಶಗಳನ್ನ ನೀವು ಓದ್ಬೇಕಾಗತ್ತೆ. ನೆಕ್ಸ್ಟ್ ಹೋಗೋಣ day sixteenth. So day sixteenth ಅಂದಾಗ ಜಿಯೋಗ್ರಫಿ ಬಂತು. ಆಲ್ರೆಡಿ ಇದೆ, ಆಡ್ ಇದ್ದಿದ್ದು ಕಂಟಿನ್ಯೂಸ್ ಆಗಿ ಎಕನಾಮಿ ಇದೆ, ಅದೇ ರೀತಿಯಾಗಿ ಇವನ್ ಇದ್ದು ಕಂಟಿನ್ಯೂಸ್ ಆಗಿ ಫಿಸಿಕಲ್ ಜಿಯೋಗ್ರಫಿ ಇದೆ ಮುಗಿಯೋತನ. ಓಕೆ, ಸೊ ಇಲ್ಲೇನು ಡೇ ಸಿಕ್ಸ್ಟೀನ್ ಜಿಯೋಗ್ರಫಿ ಇದೆ. ಇಲ್ಲಿ ನಮಗಿರುವಂತ ಕಾನ್ಸೆಪ್ಟ್ ಏನು, ಲ್ಯಾಂಡ್ ಫಾರ್ಮ್ಸ್ ಎಲ್ಲ ಮುಗೀತಾ. ಸೊ ಹಾಗೆ ನೆಕ್ಸ್ಟ್ ಏನಿದೆ, ಈ ಕ್ಲೈಮೇಟ್ ಏನಿದೆ, ವಾತಾವರಣ, ಅಟ್ಮಾಸ್ಫಿಯರ್, ಸಾರಿ ಕ್ಲೈಮೇಟ್ ಅಲ್ಲ, ಅಟ್ಮಾಸ್ಫಿಯರ್. ಸೊ ವಾತಾವರಣ ಅಂದ್ರೆ ನಾವು ಸುತ್ತಮುತ್ತ ನಾ ಹೇಗೆ ಮಾತಾಡ್ತಾ ಇದ್ದೇನೆ, ಇಲ್ಲಿರುವಂತಹ ಗಾಳಿ, ಆಮ್ಲಜನಕ ಇರುವಂಥದ್ದು, ಸಾರಜನಕ ಇರುವಂಥದ್ದು, ನೀರಾವಿ ಇರುವಂಥದ್ದು, ಕಾರ್ಬನ್ ಡೈಆಕ್ಸೈಡ್ ಇರುವಂಥದ್ದು, ಈ ಒಂದು ವಾ ಏನು ವಾಯುಮಂಡಲದ ಕಂಪೋಸಿಷನ್ ಏನಿದೆ, ನಾ ಮಾತಾಡ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಕೇಳ್ತಾ ಇದೆ ಸೌಂಡ್. ಸೊ ಹಾಗಿದ್ರೆ ಆ ಒಂದು ಸೌಂಡು ಯಾವ ಒಂದು ಮೀಡಿಯಂ ಮೂಲಕ ಹೋಗ್ತಾ ಇದೆ, ಆ ಒಂದು ಸೌಂಡ್ಗೆ ನಿರ್ವಾತದಲ್ಲಿ ವಾಯ್ಸ್ ಹೋಗುತ್ತಾ ಇಲ್ವಾ? ಸೊ ಈ ರೀತಿಯಂತ ಕ್ವಶನ್ ರೈಸ್ ಆಗುತ್ತಾ. ಸೊ ಹಾಗಿದ್ರೆ ನಮ್ಮ ಸುತ್ತಮುತ್ತ ಯಾವುದೋ ಒಂದು ತೆಳುವಾದ ಪದರದ, ಈಗ ನಾ ಮಾತಾಡ್ತಾ ಇದ್ದೀನಿ ಅಂದ್ರೆ ಯಾವುದೇ ಒಂದು ಮೀಡಿಯಂ ಬೇಕು, ಆ ಮೀಡಿಯಂ ನಥಿಂಗ್ ಬಟ್ ವಾಯುಮಂಡಲ. ಸೊ ಆ ವಾಯುಮಂಡಲ ಏನಿದೆ ಅದರ ಬಗ್ಗೆ ಇರುವಂಥದ್ದು, ಅದರ ಸ್ತರಗಳು, ಟ್ರೋಪೋಸ್ಫಿಯರು, ಸ್ಟ್ರಾಟೋಸ್ಫಿಯರು, ಮೀಸೋಸ್ಫಿಯರು, ಅಯನೋಸ್ಫಿಯರು, ಎಕ್ಸೋಸ್ಫಿಯರು, ಈ ರೀತಿಯಂತ ಆ ಒಂದು ಮಂಡಲಗಳು, ಯಾವುದು ಪರಿವರ್ತನಾ ಮಂಡಲ, ಉಷ್ಣತಾ ಮಂಡಲ, ಸಮೋಷ್ಣ ಮಂಡಲ, ಹೌದಾ, ಈ ರೀತಿಯಾಗಿ ಬರ್ತವೆ. ಅದೇ ರೀತಿಯಾಗಿ ಲಾಸ್ಟಿಗೆ ಅಯಾನು ಮಂಡಲ ಅಥವಾ ಈ ಉಷ್ಣಮಂಡಲ ಬರುವಂಥದ್ದು. ಸೊ ಈ ರೀತಿಯಂತ ಕಾನ್ಸೆಪ್ಟ್ಗಳು ಅಲ್ಲಿ ಏನಾಗ್ತದ, ಹವಾಮಾನ ವಿದ್ಯಮಾನ ಎಲ್ಲ ಆಗ್ತದ, ಎಲ್ಲಿ ಟೆಂಪ್ರೇಚರ್ ಚೇಂಜಸ್ ಆಗುತ್ತಾ, ಮ್ಯಾಗ ಹೋದಾಗ ಟೆಂಪ್ರೇಚರ್ ಜಾಸ್ತಿ ಆಗುತ್ತಾ, ಪ್ರೆಷರ್ ಕಮ್ಮಿ ಆಗುತ್ತಾ. ಸೊ ಈ ರೀತಿಯಂತ ಕ್ವಶನ್ಗಳು. ಸೊ ಅದರಿಂದ ಮೂಲಕ ಯಾವ ರೀತಿಯಾಗಿ ಈ ಪ್ರೆಷರ್ ಟೆಂಪ್ರೇಚರ್ ಆಲ್ರೆಡಿ ಇದೆ, ಸೈನ್ಸ್ ಅಲ್ಲಿ ಪ್ರೆಷರ್ ಟೆಂಪರೇಚರ್ ಅಂದ್ರೆ ಜಿಯೋಗ್ರಫಿ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬಹುದು. ಸೊ ಹಾಗಿದ್ರೆ ಆ ಪ್ರೆಷರ್ ಟೆಂಪರೇಚರ್ ವೇರಿಯೇಷನ್ ಆಗುವಂತ ಏನೆಲ್ಲ ಫಿನಾಮಿನಾ ಆಗ್ತವೆ, ಮೋಡಗಳಾಗ್ತವ, ಮಳೆಗಳಾಗ್ತವ, ಹಿಮ ಯಾಕೆ ಬೀಳ್ತದ, ಪರ್ಟಿಕ್ಯುಲರ್ ಆಗಿ ಆನೆಕಲ್ಲು ಅಂತ ಏನ್ ಕರಿತೀವಿ, ಆಲಿಕಲ್ಲುಗಳು ಮಳೆ ಯಾಕೆ ಬೀಳ್ತದ, ಸೊ ಅವೆಲ್ಲ ಅಂಶಗಳೇನಿರ್ತವೆ ಇದರಲ್ಲಿ ಕವರ್ ಆಗುವಂಥದ್ದು. ಅದೇ ರೀತಿಯಾಗಿ ಮೋಡಗಳು, ನಾವೇ ಕಪ್ಪಾದ ಮೋಡಗಳು ಮೇಲ್ ನೋಡಿದ್ರೆ ಅಕಸ್ಮಾತ್ ಹಂಗೆ ಸುಮ್ಮನೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ರಾತ್ರಿ ಮಲಗದಾಗ ನೋಡ್ಕೊಳ್ಳಿ, ನಾವೆಲ್ಲ ಒಂದು ದೊಡ್ಡ ಸಾಗರದಾಗಿದ್ದೀವಿ ಅಂತ ಅನ್ಸ್ಬೇಕು, ಹೌದಲ್ಲ? ಸೊ ಮೋಡಗಳು ಅಲಿಯುವಾಗ ಒಂಥರ ಅಲೆಗಳ ತರ ಕಾಣ್ತಾ ಇರ್ತವೆ. ಸೊ ಅಲ್ಲಿ ಒಂಥರ ಏನೋ ಪಕ್ಷಿಯ ಗರಿ ತರ ಕೆಲವೊಂದಿಷ್ಟು ಇದಾವೆ. ಸೊ ಪಕ್ಷಿಯ ಗರಿ ಇದ್ದಾಗ ಆ ಮೋಡಗಳು ಯಾವುದು, ಕಪ್ಪಾಗಿರುವಂತ ಮೋಡ ಅನ್ಕೊಂಡ್ಬಿಡ್ತಾರ, ನೋಡಿದ ತಕ್ಷಣ ಮೇಲೆ ಓ ಕಪ್ಪಾಗಿರೋ ಮೋಡ ತಕ್ಷಣ ಇವತ್ತು ಮಳೆ ಹೊಡಿತಪ್ಪ ಫುಲ್ ಅನ್ಕೋತೀವಿ, ಹೌದಿಲ್ಲ? ಸೊ ಆ ಮೋಡಗಳು ಯಾವುದು, ವೈಟ್ ಮೋಡ್ಸ್ ಇರ್ತವೆ, ವೈಟ್ ಕ್ಲೌಡ್ಸ್ ಇರ್ತವೆ. ಸೊ ಆ ಮೋಡಗಳು ಅದು ಯಾವ್ದನ್ನ ಹೇಳ್ತದ. ಕೆಲವೊಂದಿಷ್ಟು ಮ್ಯಾಗ ನೋಡಿದಂಗ ಮ್ಯಾಗ ಕುರಿ ಉಣ್ಣಿ ಹಂಗ ಕಾಣ್ತದ, ಹೌದಾ? ಅದು ಯಾವ ಮೋಡ? ಸೊ ಅವು ಯಾವ ರೀತಿಯಾಗಿದ್ದಾವೆ, ಯಾರ್ದು ಲೋ ಲೇಯರು, ಯಾವ್ದು ಮೀಡಿಯಂ ಲೇಯರ್ ಅಥವಾ ಯಾವ್ದು ಹೈ ಲೇಯರ್ ಅಂತ ಮೋಡಗಳು ಯಾವುದು. ಸೊ ಆ ಮೋಡಗಳಿಂದ ಮಳೆಗೆ ಹೆಂಗಾಗತ್ತ, ಮಳೆ ಯಾಕಾಗತ್ತ ಪರ್ಟಿಕ್ಯುಲರ್ ಆಗಿ, ಆಲಿಕಲ್ಲು ಯಾಕೆ ಬೀಳ್ತದ, ಹಿಮ ಯಾಕೆ ಬೀಳ್ತದ, ಸ್ನೋ ಯಾಕೆ ಬೀಳ್ತದ. ಸೊ ಎಲ್ಲ ಅಂಶಗಳಂತವಲ್ಲ ಈ ಒಂದು ದಿನದ ಟಾಪಿಕ್ ಅಲ್ಲಿ ಕವರ್ ಆಗುವಂಥದ್ದು. ಹಾಗಿದ್ರೆ ಎಲ್ರಿಗೂ ಗೊತ್ತಾಯ್ತಾ? ಸೊ ಆ ಒಂದು ಮೋಡಗಳು ಯಾವುದು, ಹಿಮಕಣ ಮೋಡಗಳಾಗಿರ್ಬೋದು, ಪದರು ಮೋಡಗಳಾಗಿರ್ಬೋದು, ಈ ರೀತಿಯಾಗಿ ಹಲವಾರು ಇದ್ದಾವೆ. ಸೊ ಆ ಮೋಡಗಳ ಬಗ್ಗೆ, ಆ ವಾಯುಮಂಡಲದ ಪದರಗಳ ಬಗ್ಗೆ, ಆ ವಾಯುಮಂಡಲದ ವಲಯಗಳ ಬಗ್ಗೆ, ಲೇಯರ್ಗಳ ಬಗ್ಗೆ, ಅವು ಏನ್ ಮಾಡ್ತವೆ, ಯಾಕೆ ಅಲ್ಲಿ ಏನೆಲ್ಲ ವಿದ್ಯಮಾನಗಳಾಗ್ತವೆ, ಮೋಡಗಳು ಯಾವ ರೀತಿಯಾಗಿ ಮಳೆಯನ್ನ ತರಿಸ್ತವೆ, ಯಾವ್ದು ಮಳೆಯನ್ನ ತರಿಸ್ತದೆ, ಯಾವ್ದು ಆಲಿಕಲನ್ನ ತರಿಸುತ್ತೆ, ಯಾವ್ದು ಸುಮ್ಮನೆ ಯೂಸ್ಲೆಸ್ ಅದ. ಸೊ ಈ ರೀತಿಯಾಗಿ ಹಲವಾರು ಅಂಶಗಳು ಇವತ್ತಿನ ಒಂದು ಟೆಸ್ಟ್ ಸಿಕ್ಸ್ಟೀನ್ ಒಂದು ಅಂಶದಲ್ಲಿ ಏನಾಗ್ತದ ಆಗುವಂಥದ್ದು, ಅದರ ಒಂದು ಕ್ವಶನ್ಗಳು ಕೇಳುವಂಥದ್ದು. ಸೊ ಹಾಗಿದ್ರೆ ಎಲ್ರಿಗೂ ಇವತ್ತಿನ ಒಂದು ಟಾಪಿಕ್ಗಳು ಏನು ಓದ್ಬೇಕಂತ ಗೊತ್ತಾಯ್ತು ಅನ್ಕೋತೇನೆ. ಹೆಚ್ಚಿನ ಮಾಹಿತಿಗಾಗಿ ಆಲ್ರೆಡಿ ನಾನು ಹೇಳಿದಂಗೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ ನಮ್ಮ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಸ್ನೇಹಿತರೆ, ಒಂದು ನಿಮ್ಗೆ ಹೇಳಕ್ಕೆ ಇಷ್ಟಪಡೋದು ಒಂದೇ ಒಂದು ವಿಷಯ, ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗೋದಿದೆ, ಪ್ಲೀಸ್ ಏನು ನೀಟಾಗಿ ಓದೋಕ್ಕೆ ಶುರು ಮಾಡಿ. ಓಕೆ, ಯಾರೇ ಆಗಲಿ, ಕೆಲವೊಬ್ರು ಭಾಳ ಜನ P S I paper one ಕೇಳ್ತಾ ಇದ್ದೀರಿ, ಸ್ಟಾರ್ಟ್ ಮಾಡ್ತೀವಿ ಸದ್ಯದಲ್ಲಿ, ಅದು ಕೂಡ ಒಂದು ಸ್ಟಾರ್ಟ್ ಲಾಂಚ್ ಮಾಡೋದಿದ್ದೀವಿ. ಎಸ್ ಐ ಆಗಿರ್ಬೋದು, ಪ್ರಿಸೈಸ್ ಆಗಿರ್ಬೋದು, ಟ್ರಾನ್ಸ್ಲೇಷನ್ ಆಗಿರ್ಬೋದು, ಸಪ್ರೇಟ್ ಬ್ಯಾಚ್ ಮಾಡ್ತಾ ಇದ್ದೀವಿ, ಕೋರ್ ಬ್ಯಾಚ್ ಕೂಡ ಮಾಡ್ತಾ ಇದ್ದೀವಿ. ಆನ್ಲೈನ್ ಇದೆ, ಆಫ್ಲೈನ್ ಇದೆ, ಎರಡು ಆಪ್ಷನ್ ಕೊಡ್ತಾ ಇದ್ದೀವಿ ನಿಮಗೆ. ಅದೇ ರೀತಿಯಾಗಿ ಸೂಪರ್ ಕಾಪ್ ಪ್ಲಸ್ ಅನ್ನೋ ಇದೆಲ್ಲ ಪ್ರತಿಯೊಂದು ಎಕ್ಸಾಮ್ಸ್ಗೆ ಯೂಸ್ ಆಗುತ್ತೆ. ಯಾರಿಗೆಲ್ಲ ಇನ್ನೂ ತಲೆ ಡೌಟ್ ಇಟ್ಕೊಂಡಿದ್ದೀರಾ, ತಗೋಬೇಕಾ ತಗೋಬಾರ್ದಾ, ಏಳ್ನೂರ ಐವತ್ತು ನಿಮಗೆ ವರ್ತ್ ಇದೆ ನನ್ನ ಕೇಳಿದ್ರೆ. ಆ ಒಂದು ವರ್ತ್ ಇರುವಂಥ ಸಬ್ಜೆಕ್ಟ್ ಏನಿದಾವೆ, ಈ ಒಂದು ಪ್ರತಿಯೊಂದು ಸಬ್ಜೆಕ್ಟ್ಗಳಲ್ಲಿ ಎರಡ್ನೂರು ಟೆಸ್ಟ್ ಅಪ್ಪ ಯಾರಪ್ಪ ಕೊಡ್ತಾರೆ ನಿಮಗೆ. ಆ ಎರಡ್ನೂರು ಟೆಸ್ಟ್ಗಳ ಜೊತೆಗೆ ಆ ಒಂದು ಕಾನ್ಸೆಪ್ಟ್ಗಳ ಒಂದು ಕ್ಲಾರಿಟಿ ಇರುವಂಥದ್ದು, ಅದರ ಜೊತೆಗೆ ಆ ಎಕ್ಸ್ಪ್ಲನೇಷನ್ ಇದಾವೆ. ಸೊ ಅವನ್ನೆಲ್ಲ ನೋಡಿದಾಗ ನಿಮಗೇನು ಇದು ಬಹಳ ಅಂದರೆ ಬಹಳ ಯೂಸ್ ಆಗುತ್ತೆ. Not just P C P S I exams, for all other exams, even K P S C exams ಪ್ರತಿಯೊಂದು ಆಗಿರ್ಬೋದು, ಎಲ್ಲ ಎಕ್ಸಾಮ್ಸ್ಗಳಿಗೆ, even S S C R R B ಆಗಿರ್ಬೋದು, ಅವುಗಳಿಗೆ ಕೂಡ ಜಿ ಇದೊಂದು ಜನರಲ್ ಸ್ಟಡೀಸ್ ಅಂತ ಏನು ಕರಿತೀವಿ, ಇದು ಬಿಟ್ಟು ಎಲ್ಲಿ ಹೋಗೋರಿದಾರಪ್ಪ, ನಾವು ಪ್ರತಿಯೊಂದು ಟಾಪಿಕನ್ನು ಪ್ರತಿಯೊಂದು ಚಾಪ್ಟರ್ಗಳನ್ನ ಮೈಕ್ರೋ ಯೂನಿಟ್ ಆಗಿ ಕನ್ವರ್ಟ್ ಮಾಡಿಬಿಟ್ಟು ಈ ಥರ ನಾವು ಲೆಂದಿಯಾಗಿ ಟೋಟಲ್ ಎರಡ್ನೂರು ಟೆಸ್ಟ್ಗಳನ್ನ ಪ್ಲಾನ್ ಮಾಡಿದ್ದೀವಿ. ಸೊ ಹಾಗಿದ್ರೆ ಎಕ್ಸಾಮ್ ಎಲ್ಲಿ ಹೋಗೋಣ ನಿಧಾನ ಇದು ಬಿಟ್ಟು more than sixty to seventy percent ಇಲ್ಲೇ ಬರ್ತದೆ. ಒಂದು ಕರೆಂಟ್ ಅಫೇರ್ಸು ಮ್ಯಾಥ್ಸ್ ಸೈಡಿಗೆ ಇಟ್ಕೊಳ್ಳೋಣ ಅಂತ, ಸೊ ಅವು ಕೂಡ ಕವರ್ ಆಗುವಂಥದ್ದು. ಈ ರೀತಿಯಾಗಿ ಪ್ರತಿಯೊಂದು ಕೂಡ ಈ ಒಂದು ಟೆಸ್ಟ್ಗಳಲ್ಲಿ ಕವರ್ ಆಗುತ್ತೆ. ಸೊ ಹಾಗಾಗಿ ಇನ್ನೂ ನೆಗ್ಲಿಜೆನ್ಸ್ ಮಾಡೋಕೆ ಹೋಗಬೇಡಿ. ಆಲ್ರೆಡಿ ತುಂಬ ಜನ ಜಾಯ್ನ್ ಆಗಿದ್ದಾರೆ, ನೀವು ಜಾಯ್ನ್ ಆಗಿ ನಿಮ್ಮ ಪ್ರಿಪ್ರೇಷನ್ನ ಶುರು ಮಾಡ್ಕೊಳ್ಳಿ. ಪಿ ಸಿ ಮತ್ತು P S I, E S I ಯಾವುದೇ ಒಂದು ಎಕ್ಸಾಮ್ ಆಗೋದು ಬಹಳ ಅಂದರೆ ಬಹಳ ಬೇಗ ಕಾಲ್ಫಾರ್ಮ್ ಆಗೋದಿದೆ. ಎಲ್ಲ ರೀಸೆಂಟ್ ಡೆವಲಪ್ಮೆಂಟ್ ನೋಡಿದಾಗ ಆದಷ್ಟು ಬೇಗ ಇನ್ನೊಂದು ಒನ್ ಅವರ್ ಟೂ ಒಂದೂವರೆ ತಿಂಗಳಲ್ಲಿ ಹೆಚ್ಚು ಕಮ್ಮಿ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ ಪ್ರಿಪ್ರೇಷನ್ ಸರಿ ಇಲ್ಲ ಅಂದರೆ ಮುಗೀತು, ಒನ್ ಟೈಮ್ ಅಪಾರ್ಚುನಿಟಿ ಮಿಸ್ ಮಾಡ್ಕೊಂಡ್ಬಿಡ್ತೀರಾ. ಸೊ ಅದಕ್ಕೆ ಶುರು ಮಾಡಿ ನಮ್ಮ ಸೂಪರ್ ಕಾಪ್ ಪ್ಲಸ್ ಸೀರೀಸ್ನ ಜಾಯ್ನ್ ಆಗಿ. Thank you, bye.